ಹೇಳಿ ಸರ್, ನೀವೇನ್ ತಿಳ್ಕೊಂಡಿದ್ದೀರಾ ಪ್ರಜಾಕೀಯದ ಬಗ್ಗೆ ಹೇಳಿ ಸರ್.
ಸರ್, ಪ್ರಜಾಕೀಯದ ಬಗ್ಗೆ ನನಗೆ ಅಷ್ಟು ಐಡಿಯಾ ಇಲ್ಲ. ಬಟ್ ಅದು ಬಂದ್ರೆ ಏನೋ ಒಂದು ಚೇಂಜಸ್ ಆಗುತ್ತೆ ಅನ್ನೋದು ನಮ್ಗೆ ಖಂಡಿತ ಒಂದು ಭರವಸೆ ಇದೆ, ಆಯ್ತಾ?
Thank you.
ಆದ್ರೆ ಪ್ರಜಾಕೀಯದ ಬಗ್ಗೆ ನಮ್ಗೆ ಎಲ್ಲೋ ಒಂದು ನಂಬಿಕೆ ಇತ್ತು, ಅವ್ರು ಬಂದ್ರೆ ಏನೋ ಒಂದು ಚೇಂಜಸ್ ಆಗುತ್ತೆ ಅಂದ್ರೆ. ಯಾಕಂದ್ರೆ ಅವರು ಏನು ಅಂತ ನಮ್ಗೆಲ್ಲ ಗೊತ್ತು. ಅವ್ರು ಬಂದ್ರೆ ಅವ್ರ ಟ್ಯಾಲೆಂಟ್ ಎಲ್ಲ ಡಿಫ್ರೆಂಟ್ ಆಗೇ ಇರುತ್ತೆ ಅಲ್ವಾ?
ಹೌದು,
ಅದರಲ್ಲಿ ರಾಜಕೀಯಕ್ಕೂ ಪ್ರಜಾಕೀಯಕ್ಕೂ ತುಂಬಾ ವ್ಯತ್ಯಾಸ ಇದೆ, ಜನಕ್ಕೆ ಗೊತ್ತಿಲ್ಲ ಅದ್ರ ಬಗ್ಗೆ ಅಲ್ವಾ?
ಕರೆಕ್ಟ್ ಕರೆಕ್ಟ್.
ಅದರಿಂದ ನಾನು ಹೇಳೋದೇನಂದ್ರೆ, ಪ್ರಜಾಕೀಯಕ್ಕೆ ಒಂದು ಚಾನ್ಸ್ ಕೊಟ್ಟು ನೋಡಿದ್ರೆ ಏನೋ ಚೇಂಜಸ್ ಆಗುತ್ತೆ, ಅದು ನಮ್ಗೆ ನಂಬಿಕೆ ಇದೆ. ಆದ್ರೆ ಒಳ್ಳೇದು.
ನಾವು ಚಾನ್ಸ್ ಕೊಡ್ತೀವಿ ಸರ್, ಬರೋರ್ಗೆ 100% ಕೊಡ್ತೀವಿ.
ಖಂಡಿತ.
ಅದರಲ್ಲಿ ಅವ್ರ ಮೇಲೆ ಸ್ವಲ್ಪ ನಂಬಿಕೆ ಇದೆ.
ನೋಡಿ, ಬಡವ್ರಿಗೆ ಒಳ್ಳೇದಾಗ್ಲಿ ಅಷ್ಟೇ, ಬಡವ್ರು ಚೆನ್ನಾಗಿರ್ಬೇಕಷ್ಟೇ.
ಹ್ಮ್ ಹ್ಮ್
ನೋಡಿ, ನಾವು ಇವಾಗ ಆಟೋ ಡ್ರೈವರ್ಗಳೇ, ನಾವು ಆಟೋ ಡ್ರೈವರ್ ಓಡಿಸ್ತಾ ಇದ್ದೀರಿ ಇವಾಗ ಒಂದ್
ಹೌದು.
ಉಪೇಂದ್ರ ಸರ್ ಬಗ್ಗೆ ನಮ್ಗೆ ಸ್ವಲ್ಪ ನಂಬಿಕೆ ಇದೆ. ಯಾಕಂದ್ರೆ ಅವರು ಥಿಂಕ್ ಮಾಡೋದೆಲ್ಲ ಸ್ವಲ್ಪ ಡಿಫ್ರೆಂಟ್ ಆಗಿ ಇರುತ್ತೆ, ಜನಕ್ಕೆ ಒಳ್ಳೇದೇ ಆಗುತ್ತೆ, ಅದು ನಂಬಿಕೆ ಇದೆ.
ಹ್ಮ್ ಹ್ಮ್
ಆದ್ರೆ ಒಳ್ಳೇದು ಬರ್ಬೇಕು.
ಹೌದು. ಬಟ್ ನೀವು ಒಬ್ಬ ಕ್ಯಾಂಡಿಡೇಟ್ ಏನಾದ್ರು ಆಯ್ಕೆ ಆದ್ರೆ ಅವನನ್ನ ಕೇಳುವಂತ ಒಂದು ಇದನ್ ಮಾಡ್ಕೋಬೇಕು ನೀವು, ಹಕ್ಕು.
ಹಕ್ಕು ಇದೆ, ಹಕ್ಕು ಮಾಡ್ಕೊಬೇಕು,
ಇದೆ ಸರ್, ನಮ್ಗೆ
ಯಾಕೆ?
ಸರ್,
ಕೇಳ್ತೀರಿ ನಾವು,
ಕೇಳ್ಬೇಕು
ಇನ್ನೊಂದು ಪ್ರಜಾಕೀಯ ಅಂತ ಆಲ್ರೆಡಿ ಹೆಸರಲ್ಲೇ ಇದೆಯಲ್ವಾ,
ಯಾಕಂದ್ರೆ ನಾವು ಓಟ್ ಹಾಕಿದ್ದೀರಿ,
ಹೌದು ಹೌದು,
ಪ್ರಜೆಗಳದ್ದು, ಪ್ರಜೆಗಳಿಗೆ ಕೇಳೋ ಹಕ್ಕಿದೆ,
ಪ್ರಜೆಗಳದ್ದು.
ಕರೆಕ್ಟ್
ಹಕ್ಕಿದೆ, ಕೇಳಕ್ ಹಕ್ಕಿದೆ.
ಕೇಳ್ತೀವಿ.
ಕರೆಕ್ಟ್ ಕರೆಕ್ಟ್.
ಆದ್ರೆ ಏನಂತಂದ್ರೆ ಪ್ರಜೆ ಅಂತಂದ್ರೆ ಸ್ವಂತದಲ್ಲ, ನಮ್ಗೆ ನಾಲ್ಕು ಜನಕ್ಕೆ ಯೂಸ್ ಆಗೋಂಥದ್ದು ಏನಾದ್ರು ಕೇಳಿದ್ರೆ ಅದು ಒಳ್ಳೇದು ಆಗ್ಬೇಕು, ಕೆಲಸ ಆಗ್ಬೇಕು.
ಹೌದು ಹೌದು. ಹೌದು. ಯಾಕೆಂದ್ರೆ ಸಂಬಳ ಕೊಡೋದು ನೀವೇನೆ, ನಿಮ್ ಟ್ಯಾಕ್ಸ್ ಮನಿಯಲ್ಲಿ ನಮಗ್ ಸಂಬಳ, ಕಾರು ಅದೆಲ್ಲ ಕೊಡೋದು.
ಹೌದು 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 ಹೌದು.
ಹೌದೌದೌದು,
ಯಾಕಂದ್ರೆ ನಾನು ಅವಾಗ ಅವಾಗ ಕೆಲವೊಂದು ವಿಡಿಯೋಗಳು ನೋಡ್ತಿದ್ದೆ ಅವ್ರದ್ದು.
ಮೇನ್ ಸರ್, ಪೊಲೀಸರು ನೋಡಿದ್ರೆ ಇಷ್ಟ ಇಲ್ಲ ಸರ್ ನಮ್ಗೆ.
ಅವರವರು ಪೊಲೀಸ್ ಅನ್ನೋದಕ್ಕಿಂತ ಟೋಟಲ್ ಆಗಿ ಎಲ್ಲ ಚೈನ್ ಲಿಂಕ್, ಗೊತ್ತಿನವರೆಲ್ಲ ಚೈನ್ ಲಿಂಕ್
ದೇವರಾನೆಗೆ ಇದೆ, ಹೋಗಿ ಹಂಗೆ ಹೇಳಿ, ಪೊಲೀಸರು ನೋಡಿ ಇಷ್ಟನೇ ಆಗಲ್ಲ ಸರ್. ಟೋಟಲ್ ಕರಪ್ಟ್, ಎಲ್ಲ ಕರಪ್ಟ್, ಎಲ್ಲ ಕರಪ್ಟ್. ಚೇಂಜ್ ಆಗ್ಬೇಕು ಸರ್,
ಅದೇ
ಇದೆ,
ಎಲ್ಲ ಚೇಂಜ್ ಆಗ್ಬೇಕು ಸರ್,
ಬಿಸ್ನೆಸ್ ಆಗ್ಬಿಟ್ಟಿದೆ ಅಂತ.
ಬಿಸ್ನೆಸ್
ಎಲ್ಲ ಬಿಟ್ಟು
ಹಾ.
ಆಗ್ಬಿಟ್ಟಿದೆ. ಎಲ್ಲಿ ನೀವು ಎಲ್ಲೇ ಹೋದ್ರು ಸಹ ಪ್ರತಿಯೊಂದು ಬಿಸ್ನೆಸ್.
ನೋಡಿ ಸರ್. ಇವಾಗ ನಾವು ಯೂನಿಫಾರ್ಮ್ ಆಗಿಲ್ಲ ಅವತ್ತು ಹೋದ್ರೆ 500 ರೂಪಾಯಿ ಟರ್ನ್ ಆಗ್ತದೆ ನಮಗೆ ಪೆನಾಲ್ಟಿ, 500 ರೂಪಾಯಿ ಆಗ್ತದೆ.
ಅದು ಪ್ರಜಾಕೀಯದ್ದು ನಮ್ದು ಜವಾಬ್ದಾರಿ, ಅದು
ಬೆಳಗನ್ ದುಡ್ದು ಹೇಳ್ತೀನಿ,
ಹ್ಮ್
ಯೂನಿಫಾರ್ಮ್ ಆಗ್ಬೇಕು, ನಮ್ಮ
ಏನೋ
ಹೌದು ಹೌದು.
ಜವಾಬ್ದಾರಿ.
ಸಪೋಸ್ ಏನೋ ಎಮರ್ಜೆನ್ಸಿ ಹೋಗ್ಬಿಡ್ರಿ,
ಎಲ್ಲಿ ಆಯ್ತು. ಆದ್ರೆ ಏನಂತಂದ್ರೆ ಹೌದು
ಅಂದ್ರೆ ಬೇಸಿಕ್ ಜನಗಳಿಗೆ ಏನ್ ಸಿಗ್ಬೇಕು ಅದು ಸಿಕ್ಕಿದ್ರೆ ಅಷ್ಟ್ ಸಾಕು,
ಸರ್, ಒಂದು ಏನು ಗೊತ್ತಾ, ಕೆಲವೊಂದು ವಿಡಿಯೋಸ್ ನೋಡಿದೀನಿ ಅವ್ರದ್ದು, ಅವ್ರು ಮಾತಾಡೋದಾಗ್ಲಿ, ರೋಡ್ಸ್ ಬಗ್ಗೆ ಆಗ್ಲಿ, ಕೆಲವೊಂದು
ಎಲ್ಲ ಸಾಕು.
ಡೆವಲಪ್ಮೆಂಟ್ ಆಗ್ಲಿ.
ಡೆವಲಪ್ಮೆಂಟ್ ಬಗ್ಗೆ ಸ್ವಲ್ಪ ಡಿಫ್ರೆಂಟ್ ಆಗಿ ಯೋಚನೆ ಮಾಡಿದ್ದಾರೆ, ನನಗೆ ಇಷ್ಟ ಆಯ್ತು ಅದು.
ಹೌದು. ಹ್ಮ್
ಬಟ್ ಏನಂತಂದ್ರೆ ಪ್ರಜಾಕೀಯದ ಬಗ್ಗೆ ಜನಕ್ಕೆ ತುಂಬಾ ಗೊತ್ತಿಲ್ಲ.
ಹೌದು
ಅದು ಗೊತ್ತು ಮಾಡೋದಕ್ಕೆ ಅವ್ರು ಸ್ವಲ್ಪ
ಇದು ನೀವು ತಿಳಿಸ್ಬೇಕು ಜನಗಳಿಗೆ,
ಹೌದು
ಜನಕ್ಕೆ ಯಾವ ರೀತಿ ಏನು
ತಿಳಿಸ್ಬೇಕು. ತಿಳಿಸಿದ್ರೆ ಅವ್ರ ಮೈಂಡಲ್ಲಿ ಹೋಗುತ್ತೆ, ಹೊಸಾಗ್ ಬರೋರ್ಗೆ ಪರವಸೆ ಕೊಡ್ಬೋದು ನಾವು,
ತಿಳಿಸ್ಬೇಕು ಸರ್, ನೀವು ತಿಳಿಸ್ಬೇಕು.
ಹೌದು.
ಇವ್ರ ಮೇಲೆ ನಂಬಿಕೆ ಕೊಡ್ಬೋದು.
ಹೌದೌದು
ಎಷ್ಟ್ ದಿವಸ ಆಗಿ ಇವ್ರು ಇವಾಗ ಏನೋ ಇವಾಗ ಯಾರು ಇವಾಗ ಇರೋದು
ಈಗ ಸಿಟ್ಟಿಂಗ್ MP Sadananda ಗೌಡರು.
ಮೋದಿ sitting, ಅದೇ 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 ಆ ತರ ಬೇಡ, ಹೊಸವ್ರಿಗೆ ಚಾನ್ಸ್ ಕೊಡೋಣ ನಾವು ಅಷ್ಟೇ.
ಹೌದು
ಈ ಕಡೆ ಹೋದ್ರೆ ಸಿದ್ದರಾಮಯ್ಯ, ಈ ಕಡೆ ಹೋದ್ರೆ ಅವರು ಇವರು, ಏನಕ್ಕೆ
ಸರ್, ಒಂದು ರಾಜಕೀಯ ಮಟ್ಟ ಆಗ್ಬೇಕು ಸರ್, ನಮ್ಗೆ ಮೇನ್ ಅದೇ.
ಹೌದು ಹೌದು.
ಸರ್? ಈ ಕಡೆ ಬಿಜೆಪಿ ಬರ್ಬಾರ್ದು, ಈ ಕಡೆ ಕಾಂಗ್ರೆಸ್ ಬರ್ಬಾರ್ದು, ಓಪನ್ ದೇಶ ಸರ್ ಇಲ್ಲ
ಎಲ್ಲರೂ ಅವರೇನೆ ರಾಜಕೀಯದಲ್ಲಿ ಮಟ್ಟ ಆಗ್ಬೇಕು ಸರ್, ಪ್ರಜಾಕೀಯ ಬರ್ಬೇಕು ಸರ್, ಏನೋ ಒಂದು ಚೇಂಜಸ್ ಆಗ್ಬೇಕು, ನಮ್ಗೆ ತುಂಬಾ ಸಂತೋಷ.
ಖಂಡಿತ.
ಸರ್. ಈ ಕಡೆ
ತುಂಬಾ
ಅದಾದ್ರೆ ತುಂಬಾ ಸಂತೋಷ.
ಕಾಂಗ್ರೆಸ್ ಬೇಡ, ಈ ಕಡೆ ಬಿಜೆಪಿ ಬೇಡ, ಈ ಕಡೆ ಜೆಡಿಎಸ್ ಬೇಡ ಸರ್, ದಳಾನು ಬೇಡ
ತುಂಬಾ.
ಅವ್ರು ಬಂದ್ರೆ
ಸರ್.
ಉಪೇಂದ್ರ ಸರ್ ಒಂದು ಇಂಟರ್ವ್ಯೂ ಅಲ್ಲಿ ಒಂದು ಮಾತಾಡಿದ್ದಾರೆ, ಒಬ್ಬ ಇದೇ ಹಳೆ ಇಂಟರ್ವ್ಯೂ ಅದು.
ಒಳ್ಳೇದು.
ಹ್ಮ್
ಒಬ್ಬ ಬಂದು ದೇವ್ರ ಹತ್ರ ವರ ಕೇಳ್ತಾನೆ, ನಮ್ಮ ಅಪ್ಪಗೆ ಕಣ್ಣು ಅದೇನೋ ಒಂದು ಚೆನ್ನಾಗಿರುತ್ತೆ.
ಹೌದೌದು. ಅದೇ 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 ಈಶ್ವರ ಪಾರ್ವತಿ ಹತ್ರ ವರ ಕೇಳೋದು.
ಅದೇ ತರ ಇದನ್ನೆಲ್ಲ ಎತ್ಬಿಟ್ಟು ನಮಗೂ ಒಂದು ಆಸೆ, ಅದು ಯಾವಾಗ ನಡೀತದೋ ಗೊತ್ತಿಲ್ಲ. ಈಶ್ವರ ಬರ್ತಾನೋ ಉಪೇಂದ್ರ ಸರ್ ಬರ್ತಾರೋ, ಒಟ್ನಲ್ಲಿ ಬಂದು ನಮಗೂ ಅದೇ ತರ ವರ ಕೊಟ್ರು ಅಂದ್ರೆ ನಾವು ನೆಕ್ಸ್ಟ್ ನಮ್ಮ ಮಕ್ಳ ಫ್ಯೂಚರ್ಗೆ ಚೆನ್ನಾಗಿರ್ತಾರೆ.
ಹ್ಮ್ ಖಂಡಿತ ಬದಲಾಗುತ್ತೆ ಸರ್, ಬದಲಾಗುತ್ತೆ.
ಬದಲಾಗ್ಬೇಕು ಸರ್, ಬದಲಾದ್ರೇನೆ ಇದು.
ಹಾ, ನೀವು ಎಫರ್ಟ್ ಹಾಕ್ಬೇಕು ಸರ್,
ಸರ್.
ಖಂಡಿತ ಖಂಡಿತ
ನೀವು
ಇವಾಗ ನೀವು ಒಬ್ಬರು
ಸರ್.
ಎಫರ್ಟ್ ಹಾಕ್ಬೇಕು ಸರ್.
ಹೆಂಗ್ ಓಡಾಡ್ತಾ ಇದ್ದೀರೋ ಅದೇ ತರ ಪ್ರಜಾಕೀಯ ಪ್ರತಿಯೊಬ್ರು ನಿಂತ್ಕೊಂಡು
ನಾವ್ ಎಫೆಕ್ಟ್ ಅನ್ನೋದಕ್ಕೆ ಜನರ ಕೈಯಲ್ಲಿದೆ, ತಿಳ್ಕೋಬೇಕು.
ಮೊನ್ನೆ ಸರ್ ನಮ್ ನಂಬರ್ ಇದೆ, ಇಲ್ಲಿ ಏನ್ ಕೆಲಸ ಬೇಕು ಹೇಳಿ, ನಾವು ಬಂದ್ ಮಾಡ್ಕೊಡ್ತೀವಿ 100% ನಾವು ಮಾಡ್ಕೊಡ್ತೀವಿ ಸರ್, ಮಾಡ್ಕೊಡ್ತೀವಿ ಸರ್.
ಇಲ್ಲ, ತುಂಬಾ ಸಪೋರ್ಟ್ ಮಾಡ್ತಾ ಇದಾರೆ. ನಾನ್ ಕೇಳೋದಕ್ ಮುಂಚೆ ಕೊಡಿ ಸರ್, ನಾನ್ ಮಾಡ್ಕೊಡ್ತೀನಿ, ಕೊಡ್ತೀನಿ ಸರ್.
ಖಂಡಿತ ಸರ್.
ನಾವೇನೋ ಹೇಳಿದ್ರ ಅಲ್ಲಿ?
ಇಲ್ಲ ಇಲ್ಲ, ಖಂಡಿತ ಇಲ್ಲ.
ನೀವ್ ಹೇಳಿದ ತಕ್ಷಣ ಏನ್ ಮಾಡಿದ್ರಿ?
ಹೌದು ಹೌದು ಹೌದು.
ಸರ್, ಇನ್ನೊಂದು ಕೇಳೋ, ಇದು ಒಂದ್ ಎಕ್ಸಾಂಪಲ್ ಹೇಳ್ತೀನಿ. ಬಿಜೆಪಿ ಆಗ್ಲಿ, ಕಾಂಗ್ರೆಸ್ ಆಗ್ಲಿ, ಜೆಡಿಎಸ್ ಆಗ್ಲಿ, ಯಾರಾದ್ರೂ ಬಂದಿದ್ರೆ ಒಂದ್ 50 ಕ್ವಶನ್ ಕೇಳ್ತಾ ಇದ್ರಿ. ನೀವು ಬಂದಿದ್ದೇಟ್ಗೆ ನಾವು ಕ್ವಶನ್ ಕೇಳಿ.
ಯಾರ ಹೆಸರು ಹೇಳಿದ್ರ ನೀವು?
ಹೌದು
ಯಾಕೆ ಅಂದ್ರೆ ಉಪೇಂದ್ರ ಸರ್ ಅನ್ನೋದ್ಕಿಂತ, ಉಪೇಂದ್ರ ಅನ್ನೋದ್ಕಿಂತ ಪ್ರಜಾಕೀಯ ಅಂದ್ರೆ ಗೊತ್ತಾ?
ಯಾರ ಹೆಸರು ಹೇಳಿದ್ರ? ಅಷ್ಟೇ, ಮುಗ್ದೋಯ್ತು
ಹೌದು.
ಅದರಿಂದ ನಿಮ್ಮ ಹತ್ರ ಏನು ಮಾತಾಡಿಲ್ಲ ನಾವು.
ಅಷ್ಟೇ.
Thank you, thank you.
ಒಂದ್ ಚಾನ್ಸ್ ಕೊಡ್ಬೇಕು. ಅಲ್ಲೊಬ್ರೇ ಕುತ್ಕೊಂಡ್ಬಿಟ್ರೆ ಅವರು ದೊಣ್ಣೆಕೋಲ್ ಅಲ್ಲಾಡ್ಸ್ಕೊಂಡಿರಕ್ ಆಗಲ್ಲ. ಹೊಸಬ್ರು ಕೊಟ್ ನೋಡೋಣ.
ಈ ಕಡೆ ಹೋದ್ರೆ ಯಡಿಯೂರಪ್ಪ, ಈ ಕಡೆ ಹೋದ್ರೆ ಸಿದ್ದರಾಮಯ್ಯ, ಇವರೇ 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 ಆಲ್ಟರ್ನೇಟ್.
ಇವ್ರಿವ್ರೇ ಕುತ್ಕೊಂಡ್ಬಿಟ್ಟು ಇವ್ರಿವ್ರೇ ಚೇರ್ಗಳು, ನನ್ ಚೇರು ಇದ್ ನಿನ್ ಚೇರ್ ಅಂತ ಹೊಡೆದಾಡ್ತಾ ಇದ್ದಾರೆ. ಒಂದ್ 10 ನಿಮಿಷ.
ಸೊ ನಾವು ನಮ್ ಚರ್ಮಲ್ ಕುತ್ಕೊಂಡ್ಬಿಟ್ರೆ ಏನ್ ಮಾಡ್ತಾರೆ?
ಇವಾಗ ಆ ಪ್ರಜಾಕೀಯ ಚೇರು ನಮ್ದು, ನಾವು ಕುತ್ಕೊಬೇಕಾದ್ರಲ್ಲಿ ಅಷ್ಟೇ.
ಹೌದು, 100% ಕರೆಕ್ಟ್ ಆಗಿ ಹೇಳಿದ್ರಿ.
ನಾವು ಕುತ್ಕೊಬೇಕಾದ್ರಲ್ಲಿ ನೀವು ನಮ್ ಚೇರ್ ನಿಂತ್ಕೊಂಡ್ಬಿಟ್ಟು ನೀವು ಫೆವಿಕಾಲ್ ಹಾಕೊಂಡ್ಬಿಟ್ಟು ಅನ್ಸ್ಕೊಂಡ್ಬಿಟ್ರೆ,
ಹೌದು ಹೌದು ಹೌದು
ಸರ್, ಜೊತೆಗೆ ಇನ್ನೊಂದೇನಂದ್ರೆ ಈಗ ನಮ್ಮ ದುಡ್ಡು ಕೊಟ್ಟು ನಾವೇ ಬೀಳೋ ಆಗಿದೆ ಅವರು, ಆಯ್ತಾ?
ಹೌದು ಹೌದು ಹೌದು, ಕರೆಕ್ಟ್ ಕರೆಕ್ಟ್.
ಟ್ಯಾಕ್ಸ್ ಕಳ್ಕೊಬೋದು.
ಬಸ್ ಫ್ರೀ ಬಿಟ್ರು ಅಂದ್ಬಿಟ್ಟು ಬಸ್ ಫ್ರೀ ಬಿಟ್ರು. ಆ ಬಸ್ಸಲ್ಲಿ ಏನ್ ಕಳ್ಕೊಂಡ್ರು ಅದನ್ನ ಏನಂದ್ರೆಲ್ಲ ತಕೊಂತವ್ರೆ. ನಾವು ದುಡಿ
ಸರ್, ನಮ್ಗೆ ಬಿತ್ತು ಸರ್ ಬಸ್ ಬಿಟ್ಟೆ
ನಮ್ಗೆ ಯಾವ ಫ್ರೀನೂ ಬೇಕಾಗಿಲ್ಲ, ಕೆಲ್ಸಗಳಾದ್ರೆ
ಹೌದು
ಏನ್ ಬೇಕಾಗಿಲ್ಲ ಸರ್.
ಸಾಕು.
ಹೌದು.
ಯಾಕಂದ್ರೆ ಈಗ ನಾನು ಒಬ್ನೇ ತಿಂದು ಹೋಗೋದು ಅನ್ನೋದಕ್ಕಿಲ್ಲ, ಮುಂದಕ್ಕೆ ಏನಾಗ್ತಾ ಇದೆ ನಮ್ಮ ಮಕ್ಕಳಿಗೂ
ಎಲ್ಲಾರು ಇರ್ಬೇಕು ಸರ್ ಮುಂದಕ್ಕೆ. ಇವಾಗ ನಮ್ಮ ಮಕ್ಳು ಇದ್ದಾರೆ, ನಮ್ಮ ಮಕ್ಳು ಫ್ಯೂಚರ್ ಚೆನ್ನಾಗಿರ್ಬೇಕು ಫ್ಯೂಚರ್ ಅಲ್ಲಿ
ಇಲ್ಲ,
ಆದ್ರೂ ನೋಡ್ಬೇಕು.
ಅಷ್ಟೇ.
thank you, thank you sir. ಖಂಡಿತ ಬದಲಾಗುತ್ತೆ, ನಮ್ಮ ಪ್ರಯತ್ನ ಮಾಡೋಣ ಸರ್.
ಮಾಡಿ.
ಮಾಡಿ ಸರ್, ಏನ್ ಸಪೋರ್ಟ್.